ನೀನು ಯಾವ ವಸ್ತುವನ್ನು ಬೇಡ ಅಂತ ಹೇಳ್ತೀಯ, ಆ ವಸ್ತುವೇ ನಿನಗೆ ಹೆಚ್ಚು ಸಿಗುದು ನಿನ್ನ ಲೈಫಲ್ಲಿ ಬರುತ್ತೆ. ಯಾವುದು ಬೇಡ ಬೇಡ ಅಂತ ಹೇಳ್ತೀವೋ ಅದೇ ನಿನ್ನ ಕಣ್ಣ ಮುಂದೆ ಇನ್ನೂ ಇನ್ನೂ ನೆನಪು. ಜೊತೆಗೆ ಇರಪ್ಪ, ಒಟ್ಟಿಗೆ ಕೂತುಕೋಚೆ, ಒಟ್ಟಿಗೆ ಹೋಗುವ ಅಂತ ಹೇಳಿದ್ರೆ ನಮಗೆ ಫ್ರೆಂಡ್ ಆಗ್ತಾನೆ ನಾವು, ನಮಗೆ ಹೆಲ್ಪ್ ಮಾಡ್ತಾನೆ ನಾವು. ಯಾರು? ಮಾಯಿ. ಹಾಗೆ ಈ ಪ್ರಪಂಚದಲ್ಲಿ ಆಸೆ ಇಲ್ಲದವರು ಆಸೆ ಇದ್ದ ಹಾಗೆ ಕಾಣ್ತದೆ, ಆಸೆ ಇದ್ದವರು ಆಸೆ ಇಲ್ಲದ ಹಾಗೆ ಕಾಣ್ತದೆ. ಇದು ಆಪೋಸಿಟ್ ಡೈರೆಕ್ಷನ್. ಇದು ನೀವು ತಿಳ್ಕೊಂಡಾಗಲ್ಲ. ಈ ಜ್ಞಾನ ಅಂತ ಹೇಳಿದ್ರೆ ವಿಭೂತಿ ಹಾಕಿಕೊಂಡು, ಗಂಟೆ ಬಾರಿಸಿಕೊಂಡು, ತಂಬೂರಿ ಮೀಟಿಕೊಂಡು ಎಲ್ಲ ಇರುವುದಲ್ಲ ಇದು. ಆಡಿದೆ ತಂಬೂರಿ ಮೀಟಿದವ
ಈ ಭವಾಬ್ಧಿ ದಾಟಿದವ.
ಇದವ. ಯಾವ ತಂಬೂರಿ? ಇದನ್ನು ಅರ್ಥ ಮಾಡಿಕೊಳ್ಬೇಕು. ಒಳಗೊಂದು ತಂಬೂರಿ ಉಂಟು, ಅದನ್ನು ನೀನು ನುಡಿಸು ಅಂತ. ಆ ತಂಬೂರಿಗೆ ಹೆಸರೇನು ಗೊತ್ತುಂಟ? ಮೂರು ತಂತಿಯ ತಂಬೂರಿ ಅದು. ಇಡ ಪಿಂಗಳ ಸುಷುಮ್ನ ನಾಡಿ ಎಂಬ ಮೂರು ತಂತಿಯ ತಂಬೂರಿ. ಆ ತಂಬೂರಿ ನುಡಿಸ್ಲಿಕ್ಕೆ ಕಲ್ತರೆ ಉಂಟಲ್ಲ, ಮೇಲೆ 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 ಹೋಗ್ತದೆ. ಈ ತಂಬೂರಿ ನುಡಿಸ್ಲಿಕ್ಕೆ ಗೊತ್ತಿಲ್ಲ, ಹೊರಗಿನ ತಂಬೂರಿ ನುಡಿಸಿ ಏನು ಪ್ರಯೋಜನ? ಈ ತಂಬೂರಿ ನುಡಿಸಬೇಕಾ? ಸ್ವಲ್ಪ ಕಷ್ಟಪಡಬೇಕು, ಸ್ವಲ್ಪ ಇಷ್ಟಪಡಬೇಕು. ಯಾವುದನ್ನು ಇಷ್ಟಪಡಬೇಕು? ಕಷ್ಟವನ್ನು ಇಷ್ಟಪಡಬೇಕು. ಕಷ್ಟವನ್ನು ಯಾವಾಗ ನೀನು ಇಷ್ಟಪಡಲಿಕ್ಕೆ ಪ್ರಾರಂಭಿಸ್ತೀಯೋ ಆವಾಗ ಭಗವಂತ ನಿಂಗೆ ಕಟ್ಟಿ ಕಟ್ಟಿ ಕೊಡ್ತಾನೆ. ಹೇಗೆ ಅಂತ ಹೇಳಿದ್ರೆ, ನಮ್ಮ ಗುರುದೇವರು ಹೇಳ್ತಾ ಇದ್ರು.
ಹಾ.
ಯಾರು? ನಮ್ಮ ಗುರುದೇವರ ಗುರುದೇವರು, ಶಕ್ತಿವೇಲ್ ಗುರುದೇವರು.
ಹಾ.
ಇಲ್ಲಿ ಸ್ಟ್ಯಾಚು ಉಂಟಲ್ಲ ಹೊರಗೆ ಮೂರ್ತಿ,
ಹಾ.
ಅವರು ಕಾಡಿನಲ್ಲೇ ವಾಸ ಮಾಡಿದವರು. ಅವರು ನಾಡಿಗಿಂತ ಕಾಡಿನಲ್ಲೇ ಇದ್ದರು ಹೆಚ್ಚಾಗಿ.
ಹ್ಮ್. ಬಹಳ ಅದೃಷ್ಟಶಾಲಿಗಳು.
ದೊಡ್ಡ ಕತೆ ಉಂಟದು.
ಹಾ.
ಅವರ ಹತ್ರ ಯಾರಾದ್ರೂ ಒಬ್ರು ಕಿವಿ ಹತ್ರ ಯಾರಾದ್ರೂ ಒಬ್ರು ಇನ್ನೊಬ್ಬರ ಬಗ್ಗೆ ಹೇಳಿದ್ರೆ
ಹಾ.
ಅವ್ರು ಕೇಳಿದ ನಂತರ ಹೇಳ್ತಾರಂತೆ, ಯಾರಾದ್ರೂ ಒಬ್ಬೊಬ್ಬರ ಬಗ್ಗೆ ಹೇಳಿದ ಕೂಡಲೇ, ಕೇಳಿದ ಕೂಡಲೇ ಹೇಳ್ತಾರೆ, ಎಷ್ಟು ದೊಡ್ಡ ಪಾಪಿಯ ನೀನು.
ಹೌದು ಹೌದು. ಹ್ಮ್.
ಒಬ್ಬರ ವಿಷಯ ಬಂದು ಗುರುಗಳ ಹತ್ರ ಹೇಳುವುದು ದೊಡ್ಡ ಪಾಪ.
ಹೌದು
ಆ ಪಾಪ ಕಟ್ಟಿಕೊಡೋದು ಕಷ್ಟ ಅವನಿಗೆ.
ಹೌದು, ಖಂಡಿತ.
ಇದು ಸೂಕ್ಷ್ಮದಲ್ಲಿ ಅತಿ ಸೂಕ್ಷ್ಮವಾದ.
ಸಿಕ್ತು.
ಅಲ್ಲಿ ಏನಾಗ್ತದೆ ಗೊತ್ತಾ? ಮನಸ್ಸು ಹೊಡೆದೋಗ್ತದೆ ಅಲ್ಲಿ ಅನೇಕ ರೀತಿಯಲ್ಲಿ. ಯಾವ ಕಾರಣಕ್ಕೆ ಬೇಕಾಗಿ, ಯಾಕೆ ಬೇಕಾಗಿ, ಈಗ ಕಥೆ ಹೇಳಿದೆಯಲ್ಲ, ಗೊತ್ತೇ ಆಗೋದಿಲ್ಲ. ಒಂದು ಭಕ್ತ ಯಾಕೆ ಬೇಕಾಗಿ ಕೋಪ ಮಾಡಿದ, ಒಂದು ಭಕ್ತ ಯಾಕೆ ಬೇಕಾಗಿ ಹೋದ, ಒಂದು ಭಕ್ತ ಯಾಕೆ ಬೇಕಾಗಿ ಹಗಲು ರಾತ್ರಿ ಸೇವೆ ಮಾಡ್ತಾ ಇದ್ದಾನೆ, ಎಲ್ಲ ವಿಚಾರ.